ನೊಂದವರಿಗೆ ನ್ಯಾಯ ಕೊಡಿಸಲು ಸದಾ ಸಿದ್ಧ ನಿಮ್ಮ R K twenty two news Kannada. ಸರ್ಕಾರಿ ಕಚೇರಿಗೆ ಅಲೆದು ಬೇಸತ್ತಿದ್ದೀರಾ? ಪೊಲೀಸರ ದಬ್ಬಾಳಿಕೆಗೆ ಬೆದರಿದ್ದೀರಾ? ಅಥವಾ ದಂಡಪಿಂಡ ಪುಡಾರಿಗಳಿಗೆ ಹೆದರಿದ್ದೀರಾ? ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ನಮ್ಮೊಂದಿಗೆ ಹಂಚಿಕೊಳ್ಳಿ, ಹೆದರಬೇಡಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.
ಹೇಳು, ಯಾವ ಕಾರಣಕ್ಕಾಗಿ ಬಡದ್ರಿ ನೀವು?
ಖಾಯಂ ನಮ್ಮ ಗಾಡಿ ಗೋಶಾಲೆ ಇರ್ತೈತೆ ಹೇಳಿ ಗಾಡಿಯಲ್ಲಿ ಹಿಡಿಯಕತ್ತಾರೆ ಒಳ್ಳೊಳ್ಳೆ. ನಾವು ಹಾಂ, ನಾವು ವ್ಯಾಪಾರ ವ್ಯಾಪಾರಕ್ಕೆ ಹೋದ್ರೆ ಭೀ ಬರೀ ಗೋಶಾಲೆಗೆ ಹಾಕೋತೇಳಿ ಕಸಾಯಿ ದನ ಅಂತೇಳಿ ಗಾಡಿ ಹಿಡಿತಿದ್ರು.
ಪ್ರತಿ ಸಲ ಗಾಡಿ ಹಿಡಿತೀರಿ? ಹ್ಞೂ.
ಈಗ ಮೊನ್ನೆ ಸಲ ಹಿಡಿದ್ರೆ ಭೀ ಹಂಗೆ ಹಿಡ್ದು ಹಿಡ್ದು ಹಿಡ್ದಾಗ ಬರೀ ದುಡ್ಡು ಕೊಟ್ಟರೆ ಬರ್ತವೆ, ಇಲ್ಲಾರ ಇಲ್ಲ ಅಂತ ಸರ್.
ಹ್ಞೂ.
ದುಡ್ಡು ಪ್ರತಿಯೊಮ್ಮೆ ಹಿಡ್ದಾಗ ದುಡ್ಡು ಕೊಟ್ಟರೆ ಏನು ಮಾಡ್ಬೇಕು ಸರ್ ನಾವು ರೈತರು ಇರ್ತೇವೆ.
ಅದಕ್ಕಾಗಿ ನೀವು ಬಡದ್ರಿ.
ಅದು ನಮ್ಗೆ ಬೆನ್ನು ಫಾಲೋ ಮಾಡ್ಕೊಂಬಂದು ನಮ್ಮನ್ನು ಬಡಿದ್ರು, ಮತ್ತು ದುಡ್ಡು ಕೊಡು ಅಂತ ಬೆದರಿಸಿದ್ರು. ಇಲ್ಲ ಅಂದ್ರೆ ನಾವು ಹೋದ್ಬೇಕೆ ನಮ್ಮನ್ನು ಬಡಿಯಕ್ಕೆ ಬಂದರು. ಅವ್ರ ಮನೆಯಲ್ಲಿ ಡ್ರೈವರ್ನ ಬಡಿ ಅಂತ ಜಗಾಡಿದ್ರು. ಅದಕ್ಕೆ ಸ್ವಲ್ಪ ಮಂದಿ ಕೂಡಿ ಬಡಿದ್ರು.
ಇಂಗಳಿ ಗ್ರಾಮದಲ್ಲಿ ಶ್ರೀರಾಮ ಸೇನೆ ಕಾರ್ಯಕರ್ತರ ಮೇಲಿನ ಹಲ್ಲೆ ಪ್ರಕರಣ. ಹಲ್ಲೆ ಮಾಡಿದ ಆರೋಪಿಗಳು ನ್ಯಾಯಾಧೀಶರ ಮುಂದೆ ಹಾಜರು. ಅದಕ್ಕೂ ಮುನ್ನ ಆರೋಪಿಗಳಿಗೆ ವೈದ್ಯಕೀಯ ಪರೀಕ್ಷೆ ನಡೆಸಲಾಗಿದೆ. ಹುಕ್ಕೇರಿ ತಾಲೂಕು ಆಸ್ಪತ್ರೆಯಲ್ಲಿ ವೈದ್ಯಕೀಯ ಪರೀಕ್ಷೆ ನಂತರ ಮಾಧ್ಯಮದ ಮುಂದೆ ನೀಡಿದ ಹೇಳಿಕೆ. ಶ್ರೀರಾಮ ಸೇನೆ ಕಾರ್ಯಕರ್ತರಿಂದ ಹಣದ ಬೇಡಿಕೆ. ಪಶು ಸಾಗಿಸುತ್ತಿದ್ದ ವಾಹನ ತಡೆದು ಹಣದ ಬೇಡಿಕೆ ಇಟ್ಟಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಒಂದು ಲಕ್ಷದವರೆಗೆ ಹಣದ ಬೇಡಿಕೆ ಅಂತ ನೋಡಿ, ಒಂದು ಲಕ್ಷ ಹಣದ ಬೇಡಿಕೆ ಇಟ್ಟಿದ್ದಾರೆ. ಹಣ ನೀಡದೇ ಇದ್ದ ಕಾರಣಕ್ಕಾಗಿ ಸಂಘಟನೆಯ ಕಾರ್ಯಕರ್ತರು ಮನೆಗೆ ಬಂದು ಗಲಾಟೆ ಮಾಡಿದ್ದಾರೆ ಎಂಬ ಆರೋಪ ಮಾಡಿದ್ದಾರೆ. ಅವ್ರು ಹೇಳ್ತಾ ಇರೋದು, ನಾವು ರೈತರು ಪದೇ ಪದೇ ನಮ್ಮ ವಾಹನ ತಡೆದು ಹಣ ಕೇಳಿದ್ರೆ ನಾವು ಎಲ್ಲಿಂದ ಕೊಡಬೇಕು ಅಂತ ಹೇಳ್ತಾರೆ. ಮನೆಯಲ್ಲಿ ಕೇವಲ ಹೆಣ್ಣು ಮಕ್ಕಳು ಇದ್ದ ಸಮಯದಲ್ಲಿ ಬಂದು ಗಲಾಟೆ ಮಾಡಿರೋದೇ ಈ ಗಲಾಟೆಗೆ ಕಾರಣ ಅಂತ ತಮ್ಮ ಅಳಲನ್ನ ಮಾಧ್ಯಮದ ಮುಂದೆ ತೋಡಿಕೊಂಡಿದ್ದಾರೆ.
ಇದು ನೊಂದವರ ಧ್ವನಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, R K twenty two news Kannada, Hukkeri.
ಒಂದು ಲಕ್ಷ ಸರ್.
ಒಂದು ಲಕ್ಷ.
ಹ್ಞೂ.
ಒಂದು ಲಕ್ಷ ಕೊಟ್ರೆ ನಿಮ್ಮ ಗಾಡಿ ಬಿಡ್ತೇವೆ.
ದನ ಗಾಡಿ ಬಿಡ್ತೀವಿ, ಇಲ್ಲಾಂದ್ರೆ ಟೇಷನ್ ಕೊಡಿ ಅಂದ್ರು ಸರ್.
ಹಾಂ, ಟೇಷನ್ ಕಡೆ ಅಂದ್ರೆ ಸೊ ನೀವೇನು ರೊಕ್ಕ ಕೊಡಂಗಿಲ್ಲ ಅಂದ್ರೇನು ರೀ?
ನಾವು ಸರ್ ಕೊಡಂಗಿಲ್ಲ ಅಂದ್ರೆ ನಾವು ಅಲ್ಲೆಲ್ಲ ನಾವು ಕೊಟ್ಟಿಲ್ಲ ಯಾರಿಗೂ, ನಾವು ಕೊಡಂಗಿಲ್ಲ ಅಂದ್ರೆ ಸರ ಅಂತ ನಾವು ಅವ್ರು ಮತ್ತೆ ಹೊಡ್ಯಕ್ಕೆ ಬಡಿಯಕ್ಕೆ ಬರಕತ್ತರ.
ಹ್ಞೂ
ನಾವು ಗಾಡಿ ಚಾಲು ಮಾಡ್ಕೊಂಡು ನಮ್ಮ ಮಾಲಕರ ಮನೆಗೆ ಹೋಗಿಬಿಟ್ಟೆ ಸರ್.
ಹ್ಞೂ
ಅಲ್ಲಿ ಬಂದು ಮಗನೇ ಓಡ್ಸ್ಕೊಂಡ್ ಬರ್ತೀನಿ ಅಂತ ಬೆದರ್ಸಿರು ಸರ. ಅಲ್ಲಿ ಬಂದು ನಾವು ಅವ್ರು ಕೂಡಿ ಬಡ್ದು ಮಾಡಿ.
ಹ್ಞೂ ಹ್ಞೂ ಎಷ್ಟು ಸಲ ಗಾಡಿ ಹಿಡಿದ್ರು ಟೋಟಲ್ ನಿಮಗೆ?
ನಮ್ದು ಎರಡು ಸಲ ಸರ್.
ಹ್ಞೂ ಎರಡು ಸಲ ಗಾಡಿ ಹಿಡಿದಾರು.
ಎರಡು ಸಲ. ಹ್ಞೂ.
ಹಾಂ, ಪೈಲಾ ಗಾಡಿ ಹಿಡ್ದಾಗ ದುಡ್ಡು ಕೊಟ್ಟಿರಿ?
ಬ ಅದೇ ಟೇಷನ್ಗೆ ಹಾಕ್ತಾವಂದ್ರೆ ಹೋದ್ರಿ ಸರ. ಅವಾಗ ಗೋಶಾಲೆಗೆ ದನ ಹಾಕಿರಿ ಅವನು.
ಹ್ಞೂ
ಅವ ಮತ್ತೆ ಶನಿವಾರ ದಿವ್ಸ ಕೊಟ್ಟಿರಿ, ಮತ್ತೆ ಹೊಳ್ಳಿ ಅವನೇ ಹಿಡಿಯಾಕ ಬಂದ್ರಿ.
ಹ್ಞೂ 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 ಯಾವ ಕಾರಣಕ್ಕಾಗಿ ಬಡದ್ರಿ ನೀವು?
ಸರ್, ಕಾಯಂ ನಮ್ಮ ಗಾಡಿ ಗೋಶಾಲೆ ಅಂತ ಹೇಳಿ ಗಾಡಿಯಲ್ಲಿ ಹಿಡಿಯಾಕತ್ತಾರೆ ಒಳ್ಳೊಳ್ಳೆ. ನಾವು ಹಾಂ, ನಾವು ವ್ಯಾಪಾರ ವ್ಯಾಪಾರಕ್ಕೆ ಹೋದ್ರೆ ಭೀ ಬರೀ ಗೋಶಾಲೆಗೆ ಹಾಕೋತೇಳಿ ಕಸಾಯಿ ದನ ಅಂತೇಳಿ ಗಾಡಿ ಹಿಡ್ತಿದ್ರು.
ಪ್ರತಿ ಸಲ ಗಾಡಿ ಹಿಡಿತೀರಿ? ಹ್ಞೂ
ಈಗ ಮೊನ್ನೆ ಸಲ ಹಿಡಿದ್ರೆ ಭೀ ಹಂಗೆ ಹಿಡ್ದು ಹಿಡ್ದು ಹಿಡ್ದಾಗ ಬರೀ ದುಡ್ಡು ಕೊಟ್ಟರೆ ಬಿಡ್ತೇವೆ, ಇಲ್ಲಾರ ಇಲ್ಲ ಅಂತಾರೆ ಸರ್. ದುಡ್ಡು ಪ್ರತಿಯೊಮ್ಮೆ ಹಿಡ್ದಾಗ ದುಡ್ಡು ಕೊಟ್ಟರೆ ಏನು ಮಾಡಿದ್ರಿ ಸರ್?
ಹ್ಞೂ
ನಾವು ರೈತರು ಇರ್ತೇವೆ ರೀ.
ಅದಕ್ಕಾಗಿ ನೀವು ಬಡದ್ರಿ?
ಅದು ನಮ್ಗೆ ಬೆನ್ನ ಫಾಲೋ ಮಾಡ್ಕೊಂಬಂದು ನಮ್ಮನ್ನು ಬಡಿದ್ರು, ಮತ್ತು ದುಡ್ಡು ಕೊಡು ಅಂತ ಬೆದರ್ಸಿದ್ರು. ಇಲ್ಲ ಅಂದ್ರೆ ನಾವು ಹೋದ್ಬೇಕೆ ನಮ್ಮನ್ನು ಬಡಿಯಾಕೆ ಬಂದರು. ಅವ್ರ ಮನೆಯಲ್ಲಿ ಡ್ರೈವರ್ನ ಬಡಿ ಅಂತ ಜಗಾಡ್ರು ಅಂತ ಸ್ವಲ್ಪ ಮಂದಿ ಕೂಡಿ ಬಡಿದ್ರು.
ಓಕೆ, ತಮ್ಮ ಹೆಸರು?
ಶಿವಪುತ್ರ ಸಂದಿರಿ.
ಹ್ಞೂ, ಯಾವೂರು ನಿಮ್ದು?
ಸುಲ್ತಾನ್ಪುರ.
ಓಕೆ.
ರೀ ಗಾಡಿದಾಗ ಏನು ವೈಶಾಲ್ಯ ನಮ್ಗೆ ಅನ್ನಕ್ಕೂ ಬರೋದಿಲ್ಲ ರೀ ಸರ್. ಅದು ಅಲ್ಲಿ ಎಲ್ಲಿ ನಮ್ಮ ಮೈನೆ ದನಗಳು ತೊಗೊಂಬರಾಕತ್ತಿರಿ. ದನಗಳು ತರು ಹೇಳ್ದಾಗ ಏನು ಮಾಡಿದಾರ್ರಿ, ನಾವು ರೈತರು ಅದೀವ್ರಿ, ನಾವೇನು ಅಂಥದ್ದೆಲ್ಲ ಮಾಡಂಗಿಲ್ರಿ, ನಾ ಯಾವಾಗ ಅಂಥದ್ದು ಮಾಡಿಲ್ರಿ ಅಂತ ನಮ್ಮ ಮನೆಯವ್ರು ಹೇಳಿದಾರೆ, ನಾ ಗಾ ಡ್ರೈವರ್ ಹೇಳಿದಾರೆ.
ಹ್ಞೂ
ಡ್ರೈವರ್ ಹೇಳಿದಾರೆ ಅತ್ತ ಅದ ಬಳಕ ರೀ ಆತ್ರಿ ಇಲ್ಲಿ ಹುಕ್ಕೇರಿಗೆ ತೊಗೊಂಬಂದಾರ. ಅವರೆಲ್ಲ ಒಂದು ಲಕ್ಷ ಕೊಡು, ಎಪ್ಪತ್ತು ಸಾವಿರ ಕೊಡು ಅಂತೇಳಿ ಡ್ರೈವರ್ನ ದಬಾಯಿಸಿ ಡ್ರೈವರ್ನ ಬಡಿಯಾಕತ್ತಿರತ್ತಿರ ಅವ್ರು.
ಯಾರವ್ರು?
ಅವ್ರು ಯಾರೋ ಶಿವ ಅತ್ತ ನೋಡ್ರಿ, ಅವರು ಯಾರು ಗೊತ್ತಿಲ್ರಿ ನಮಗೆ ರೀ.
ಗಾಡಿ ಹಿಡ್ದಾರ?
ಹಾಂ, ಗಾಡಿ ಹಿಡ್ದವ್ರು ಬಡ್ದಾರ್ರಿ.
ಹ್ಞೂ
ಡ್ರೈವರ್ ಸಕ್ಕಾಗ ಮಟ್ಟ ಪೈಲಾ ಬಡ್ದಾರ ಅವ್ರು.
ಹ್ಞೂ
ಬಡ್ದ ಕೇಸ್ರಿ ಅತ್ತ ಆಮೇಲೆ ಏನಂದಾರ್ರಿ ಅವ್ರು, ನೀವು ಲಕ್ಷ ಕೊಡು, ಎಪ್ಪತ್ತು ಸಾವಿರ ಕೊಡು ಅಂತೇಳಿ ಅಂದಾರ್ರಿ.
ಹ್ಞೂ
ಅಂದ್ ಬಳಿಕ ನಮಗೇನು ಗೊತ್ತಿಲ್ರಿ, ಮಾಲಕರನ್ನ ಕರೆಸ್ತೀವ್ರಿ, ನಮಗೇನು ಗೊತ್ತಿಲ್ರಿ ಅಂತೇಳಿ ಡ್ರೈವರ್ ಹೇಳಿದಾರೆ.
ಹ್ಞೂ
ಇವ್ರು ಬಂದ್ ಬಳಕ ರೀ ಇವ್ರನ್ನೂ ಬಡಿಯಾಕ ಹೋಗೋದ, ನಮ್ಮ ಅತ್ತಿಗಳು ಹೋಗೋಣ, ಉರಿ ಸುಡ್ತು, ನಿಮ್ಮನ್ನ ಗಾಡ್ಯಾಗ ಹಾಕ್ತು ಅಂತ ರಕ್ಷಾಗೆಲ್ಲ ಅಂದಾರ ಅವ್ರು.
ಹ್ಞೂ
ರಕ್ಷಾಗೆಲ್ಲ ಅನ್ನಾನ ರೀ. ಆಮೇಲೆ ತ್ರಿ ಗಾಡಿಗಳು ಹೊಳೆ ಅವ್ರು ವೈಶಾಲ್ಯ ಅತ್ತ ನೋಡ್ರಿ. ಅವ್ರು ಏನು ಮಾಡಿದಾರ್ರಿ, ನೀವು ದನಗಳು ಒಯ್ಬೇರಿ, ನಮ್ಮ ದನಗಳು ಅನುಲ್ ಆಗ್ತಾವ, ನೀವೇನು ಮಾರಾವ್ರಲ್ಲ ಏನಲ್ಲ, ನೀವು ರೈತರು ಅದಿರಿ, ನಮ್ಗೆ ಯಾಕೆ ಇದನ್ನ ಮಾಡ್ತೀರಿ, ನಮ್ಮ ದನಗಳು ಆಕಳೆಲ್ಲ ಹಿಂಡುದು ಬಂದಾಗಿದವ್ರ ಮನ್ಯಾಗ ಅದಾವ್ರಿ ಆಕಳುಗಳು ರೀ. ಮತ್ತು ಅಟೆಲ್ಲ ಮಾಡಿದ ಬಳಕ ರೀ ಏನಂದ್ರಿ ಅವ್ರ, ನೀವು ಇಟ್ಟೆಲ್ಲ ಮಾಡಾಕತ್ತೀರಿ, ನಿಮ್ಮ ದನಗಳು ಒಯ್ಬೇರಿ, ಬುಸಾ ಕೊಡ್ರಿ, ನಾಲ್ಕು ರೀ ಮೇವು ತೊಗೊಂಡ್ ಮೂರು ಹತ್ತು ಹನ್ನೆರಡು ಮೇರಿ ಚಜ್ಜಿ ಮೇವು ಓದ್ ಕೊಟ್ಟಿದ್ದೀವ್ರಿ ಅವ್ರಿಗೆ.
ಹ್ಞೂ
ಚಜ್ಜಿ ಮೇವು ಬುಸ ಓದ್ ಕೊಟ್ರಿ ಅವ್ರ ಅವ್ರ ಮೇಸ್ದವ್ರಿಗೆ ಏನು ಕೊಡ್ತೀರಿ ಕೊಡ್ರಿ ಅಂತೇಳಿ ಅಂದಾರ್ರಿ ಸರ್. ಅಂದಾರ್ರಿ ಆತ್ರಿ ಅವ್ರು ಹೊಡೆದ್ ಕಳ್ಸಿದಾರು, ಇವ್ರು ತೊಗೊಂಡ್ ಬಂದಾರ, ಇವ್ರನ್ನೆಲ್ಲ ಮಾಡಿದಾರ. ನಮ್ಮನ್ನ ಮುಂದೆ ಬರಾನ ಇವ್ರು ಮತ್ತೆ ಇವ್ರು ಬೇರೆದಾರ ಯಾಕೆ ಹಿಡಿಯತ್ತಾರು ಅಂತ ಹೇಳ್ರಿ.
ಹ್ಞೂ ಹ್ಞೂ
ಇವ್ರ ಮನೆ ಕಡೆ ಬಂದಾರ. ಮನೆ ಕಡೆ ಬರಾನ ಅವರೆಲ್ಲ ಹಿಂಬಾಲೆ ಬಂದಾರ.
ಹಿಂಬಾಲಿ ಬಂದ್ ಕೇಸಿಂದ ರೀ ಅವರು ಡ್ರೈವರ್ನ ಬಿಡ್ಯಾಕತ್ತಿರಿ, ಜಗ್ಗ್ಯಾಡಿ ಬಿಡ್ಯಾಕತ್ತಿರ್ರಿ. ಮತ್ತು ನಮ್ಮ ಮನ್ಯಾಗ ನಮ್ಮ ಮನೆಯವ್ರು ಯಾರು ಇದ್ರಿಕಿಲ್ರಿ, ಬೆಳಗಾವ್ಗೆ ಹೋಗಿರ್ರಿ ಅವ್ರು ಆ ದಿವ್ಸ ರೀ. ಮತ್ತು ನಮ್ಮ ಅತ್ತಿಗಳು ಯಪ್ಪ ಅವ್ರನ್ನ ಯಾಕೆ ಬಡಿಯಾತಿರಿ ಯಪ್ಪ, ಯಾರು ಯಪ್ಪ ನೀವು ಯಾಕೆ ಬಡಿಯಾತಿರಿ ಇವ್ರು ಆರಾಮ್ ಇದ್ರಿಕಿಲ್ರಿ, ಮಲ್ಕೊಂಡಿರಿ, ಎದ್ದು ಬಂದು ಬಿಡ್ಸಾಕ್ ಬರೋಣ ರೀ.
ಹ್ಞೂ
ಇವ್ರನ್ನ ಜಾಡಿ ಸುದೇದ ಬಡಿಯೋದ ಮಾಡಿದಾರ ಅವ್ರು.
ಹ್ಞೂ ಹ್ಞೂ
ಬಡಿಯೋದ ಬಡಿದ ಮಣ ಅವ್ರಿಗೆ ಆರಾಮಿಲ್ಲ ಅನ್ನ ಅವ್ರನ್ನ ಯಾಕೆ ಬಿಡ್ಯಾಕತ್ತಿ, ಎದ್ರ ಕಡ್ಸಿಂದ ಬಿಡ್ಯಾಕತ್ತೀರ ಅಣ್ಣ ನೀವು, ನೀವು ನಮ್ಗೆ ಏನಾರು ತಪ್ಪು ಏನೈತೆ ನಮ್ಮ ಮನೆಗೆ ಸಾಕಾಗ ದನಗಳು ತಂದು ಇಳಿಸಿದ್ವು, ನಾವು ಎಲ್ಲಾರ ನಮ್ಮ ಗಾಡಿ ಎಲ್ಲಿ ಹೋಗೈತೆ ಹೇಳ್ರಿ ಅಣ್ಣ ಅಂತೇಳಿ ನಾವೆಲ್ಲ ಅಂದ್ರಿ.
ಹ್ಞೂ
ಅಂದ್ರೆ ಬಿ ನಾ ನೀ ಅಂತೀಯ ಪೋಸಡೆ ಅಂತೇಳಿ ಅನ್ನೋದ ಬಿಡೋದ ಎಲ್ಲ ಮಾಡಿದಾರ ಅವ್ರು ಆ ದಿವ್ಸ. ಅವಾಗೆಲ್ಲ ನಮ್ಗೇನು ಇಡುವೆ ಮಾಡೋದು, ನಾವೇನು ಸಾಲಿ ಕಲ್ತಿಲ್ರಿ ಸಾಹೇಬ್ರು, ನಮ್ಗೇನು ತಿಳಿದಿಲ್ರಿ, ನಾವು ಹೆಬ್ಬಟ್ಟಿನವ್ರು ಅದೇವ್ರಿ.
ಹ್ಞೂ
ಮತ್ತು ಇಟ್ಟೆಲ್ಲ ಮಾಡಿದ ಅಂಡ್ರಿಗೆ ಹೆಂಗಸ್ರ ಮೇಲೆ ಅತ್ಯಾಚಾರ ಮಾಡಿ ಬಂದಾರೆ ಸರ್ ಅವ್ರು.
ಹ್ಞೂ
ಇಸೇ ಮಾಡಿದಾರೆ. ಆ ಹುಡುಗ ಪಿರ್ಸಾಬ್ ಮುಲ್ತಾನಿ ಇದ್ರೊಳಗೆ ಇಲ್ರಿ ಅವ್ನು.
ಹ್ಞೂ
ಆ ಹುಡುಗ ಅವ್ರ ಬ ಅವ್ರ ಅಣ್ಣಾನಿ ಅಂತ ಹಿಡಿದಳು, ಬೆಳಗಾವ್ ಸಿವಲ್ದಾಗ ಅದಾರ್ರಿ, ಇನ್ನು ಸಿಜರ್ ಆಗೈತ್ರಿ. ಆಕೆ ಅಲ್ಲಿ ಹಾಕರಿ ಇವ್ರು ನೋಡಾಕ್ ಹೋಗಿದಾರ, ಇವ್ರು ಯಾರು ಮನ್ಯಾಗ ಇದ್ದಿರ್ಕಿಲ್ರಿ ಅವ್ರು.
ಹ್ಞೂ
ಮಂದಿಗೆ ಮಂದಿ ಯಾರು ಬಂದಾರು ನಮ್ಗೆ ಗೊತ್ತಿಲ್ರಿ ಸರ್.
ಹ್ಞೂ ತಮ್ಮ ಹೆಸರು ರೀ?
ಯಾರ್ದ್ರ ನಮ್ಮದ್ರಿ ಬಿ ಬಿ ಜಾನ್.
ಹ್ಞೂ ಯಾವ್ರು?
ಹಾಂ ರೀ, ಇಂಗಳಗಿರಿ.
ಯಾವ್ರು ನಿಮ್ಮ? ಹ್ಞೂ ಕಾಕ, ಏನಾತ ಘಟನೆ ಅದ? ಏನಾತು ಘಟನೆ ಅದ?
ಏನು ರೀ, ಅಲ್ಲಿ ವೈಶಾಲಿಗೆ ಹೋಗಿ ದನ ಬಿಟ್ಕೊಂಡು ಹೋಗತ್ತೇಳಿ ಅವ್ರು ಫೋನ್ ಹಚ್ಚಾರ್ರಿ.
ಹ್ಞೂ
ಫೋನ್ ಹಚ್ಕೊಂಡು ಹೋಗೋ ಹಚ್ಚಾಣ ನಾವು ಗಾಡಿ ತೊಗೊಂಡು ಒಯ್ದೀವಿ ರೀ.
ಹ್ಞೂ
ಅವ್ನ ಬಿಟ್ಕೊಂಡು ಹೋಗಿರ್ತೇಳಿ ಅವ್ರು ವಿಡಿಯೋ ಮಾಡಿ ಎಲ್ಲ ಮಾಡಿ ದನಗಳು ಬಿಟ್ಕೊಂಡಿದಾರೆ ಅವ್ರು.
ಹ್ಞೂ
ಬಿಟ್ಕೊರಿತ್ತೇಳಿ ನಮ್ಮನ್ನು ಫೋಟೋ ಪೋಟೋ ಎಲ್ಲ ಹೊಡ್ಕೊಂಡು ಏನು ಮಾಡಿದಾರೆ ಅವ್ರು. ದನ ಹೊಡ್ಕೊಂಡು ಹೋಗಿರ್ತೇಳಿ ಗಾಡ್ಯಾಗ ಹಾಕೊಂಡು ಹೋಗಿರ್ತೇಳಿ ವಿಡಿಯೋ ಎಲ್ಲ ಮಾಡಿದಾರೆ.
ಹ್ಞೂ
ಮತ್ತು ಗಾಡ್ಯಾಗ ಹೇರ್ಕೊಂಡು ಬಂದೀವಿ ರೀ ನಾವು.
ಹ್ಞೂ ಹ್ಞೂ
ಹಾದ್ಯಾಗ ಬಂದ ಇವ್ರು ಹಿಂಗೆ ಮಾಡಿರಿ, ಮನೆಗೆ ಬರ್ಗುಡ್ದ ಗಾಡಿ ಟರ್ನ್ದಾಗ ಹೊಳ್ತೀರಿ, ಕಾರ್ ಗಾಡಿ ಬತ್ರಿ.
ಹ್ಞೂ
ಮುಂದೆ ಮನೆಗೆ ಬಂದ ಈ ದನ ಗಾಡಿ ತರ್ಬಗುಡ್ದ ಗಾಡಿ ತರ್ಬ ಈ ಡ್ರೈವರ್ ಇಳ್ಗುಡ್ದ ಡ್ರೈವರ್ನ ಬಿಡಾಕ ಬಂದ್ರಿ ಜಗ್ಗಾಡಿ.
ಹ್ಞೂ.
ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲೇ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.